ಯಾರ್ದು ಗೊತ್ತಾಗ್ಲಿಲ್ಲ ಇದು, ಇದು ಯಾರ್ದು ಗೊತ್ತಾಗ್ಲಿಲ್ಲ. ನಿಮ್ಮ ಕೊಡ್ರೆ ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಇದು ಇಪ್ಪತ್ತೆಂಟುವರೆ ಹೇಳ್ತಾ ಇದ್ದೀನಿ.
ಹೌದು, ಇಪ್ಪತ್ತೆಂಟುವರೆ.
ಇದು ಇನ್ನೂ ಅಲ್ಲಾಗಿಲ್ಲ ಇನ್ನು ಅಣ್ಣ.
ಇನ್ನೂ ಅಲ್ಲಾಗಿಲ್ವ? ಇದು
ಇದು ಹದಿನಾ ಹದಿನಾರು ಸಾವಿರ ಹೇಳ್ತಾ ಇದ್ದೀನಿ.
ಹದಿನಾರು.
ಹಾಂ, ಹದಿನಾರು.
ಹೆಣ್ಮಳ್ಕಾನ
ಇದು ಅಣ್ಣ, ಇದು ಓರಿ, ಇದು ಓರಿಕರನೇ, ಇದು ಓರಿಕರ, ಇದು ಓರಿಕರ.
ಇದು? ಅದು ಹೊರಿಕನ? ಓ ಪರವಾಗಿಲ್ಲ.
ಮತ್ತೆ ಇದು ಒಂದು ಸ್ವಲ್ಪ ಕೊಳ್ಳಿಂದ ಕಮ್ಮಿ ಕೇಳ್ತಾವ್ರೆ.
ಹಾಂ ಸರಿ ಸರಿ ಸರಿ
ಇದು ಆಮೇಲೆ ಸ್ಟ್ರೆಂತ್ ಬಂದಿಲ್ಲ, ಇನ್ನೂ ಸಾಕ್ಬೇಕಿಲ್ಲ,
ಅಲ್ವಾ? ಅಂದರೆ ಅದು ಹುಟ್ಟಿದಾಗ ಹಂಗಿರ್ಬೇಕು.
ಊಟದಾಗ ಹಿಂಗಿರ್ಬೇಕು.
ಹಾಂ ಹಾಂ ಹಾಂ, ಹಂಗಾಗಿ
ಕೊಳ್ಳು ಮೂತಿ ಮತ್ತೆ ಜಾತಕ ಎಲ್ಲ ಒಂದೇ ಒಳ್ಳೇದೇ.
ಅಲ್ವಾ? ಹಾಂ,
ಮತ್ತೆ ಒಂದ್ ಸ್ವಲ್ಪ ಗಂಗಟಿಂದ ಕಮ್ಮಿ ಕೇಳ್ತಾವ್ರೆ, ಸಂತೆಲಿ ನಡೀತಾ ಇಲ್ಲ.
ಕಡೆ ಕೊಡ್ತಾರ ಅಲ್ವಾ?
ಆದ್ರೂ ನಾವು ಸಾಕ್ತೀವಿ.
ನಿಮ್ದು ಆಯ್ತು. ನಿಮ್ದು ಎಷ್ಟು ನಿಮ್ದು ಎಷ್ಟು ರೇಟು?
ಅಣ್ಣ ನಾನು ಹದಿನಾರುವರೆ ಹದಿನಾರುವರೆ ಹೇಳ್ತಾ ಇದ್ದೀನಿ.
ರೇಟ್ ರೇಟ್ ಎಷ್ಟು ನಿಮ್ಮದು? ಹದಿನಾರುವರೆ. ಅದೆಷ್ಟು?
ಸ್ವಲ್ಪ ಅದು ಇಪ್ಪತ್ತ ಆರು ಹೇಳ್ತಾ ಇದ್ದೀನಿ.
ಸರಿ ಸರಿ ಸರಿ, ಚೆನ್ನಾಗಿದೆ ಸರ್. ಹೋಗ್ಬೇಕು ನೋಡ್ರಿ, ಹೋಗ್ಬೇಕಾಗಿತ್ತು ಇದು ಅಲ್ವಾ? ಇದೊಂದು ಮಾತ್ರ ಅಂತ ಅವ್ರು ಹೆಂಗೆ ಹೇಳ್ತಾರ?
ಹಾಂ, ಹೋಗ್ಬೇಕು. ಸ್ವಲ್ಪ ಹಂಗಂತ ಹೇಳ್ತಾವ್ರೆ, ಒಂದ್ ಸ್ವಲ್ಪ ಹಣೆ ಆಗ್ಲಾ ಅಂತವ್ರೆ, ಸ್ವಲ್ಪ ಮೇಸಿಲ್ಲ ಅಂತವ್ರೆ.
ಸರಿ ಸರಿ ಸರಿ. ಅಲ್ಲ ಹುಟ್ ಅಲ್ಲ ಹುಟ್ಟಿರೋದೇ ಹೆಂಗೆ ಇದು ಅಲ್ವಾ?
ಹುಟ್ಟಿರೋದು ಹಂಗೆ ನಾವು ಸಾಕ್ತೀವಿ.
ಸರಿ ಸರಿ ಸರಿ.
ಈಗ ವ್ಯಾಪಾರಕ್ಕಿಂತ ಬಂದು ವ್ಯಾಪಾರ ನಡೀತಾ ಇಲ್ಲ, ಕಮ್ಮಿ ಕೊಡಲ್ಲ.
ಹಾಂ, ನಡಿ ನಡಿ, ಸಾಕಿ ಸಾಕಿ.
ಸಾಕಿ ಸಾಕ್ತೀವಿ.
ಹೌದೌದು ಹೌದೌದು.
ಸಾಕೋದ್ರಿಂದ ಮತ್ತೆ ಇದೇ ಸಿದ್ಧಗಂಗೆ ಜಾತ್ರೆ ಇನ್ನು ಟ್ರೆಂತ್ ಬಂದ್ರೆ ಸ್ವಲ್ಪ ನಾವು ಇದು ಮಾಡ್ತೀವಿ.
ಸ್ವಲ್ಪ ಒಳ್ಳೆ ದಷ್ಟಪುಷ್ಟವಾದರೆ ಬರುತ್ತೆ ಬೆಲೆ. ಹೌದಾ? ಬನ್ನಿ ಬನ್ನಿ, ಈಗ ಮುಂದಿನ ತಿಂಗಳಲ್ಲಿ ಇದೆಯಲ್ಲ ಜಾತ್ರೆಗೆ ಬನ್ನಿ.
ಪರವಾಗಿಲ್ಲ, ಒಳ್ಳೆ ಕರ ಇದು. ಜಾತ್ರೆ ಇದೆ, ಜಾತ್ರೆ ಜಾತ್ರೆಗೆ ಹೋಗ್ತೀವಿ.
ಹ್ಞೂ ಬನ್ನಿ ಬನ್ನಿ ಬನ್ನಿ.
ಜಾತ್ರೆಗೆ ನಾಳೆ ಮನೆ ನಾಲ್ಕು ತಿಥಿ ಇದೆ.
ಹೌದಾ? ಬನ್ನಿ
ಅದರಿಂದ ಜಾತ್ರೆ ಸಂತೆ ಓಡಾಡ್ಬೇಕಲ್ಲ ಅಂದ್ಬಿಟ್ಟು ಓಡಾಡ್ತಾ ಇರೋದು ಅಷ್ಟೇ.
ಬನ್ನಿ ಬನ್ನಿ ಬನ್ನಿ, ತಗೊಂಬನ್ನಿ, ನಾವು ಸಿಗ್ತೀವಿ. ಹಾಂ, ಇದು ನಿಮ್ಮವ?
ಹಾಂ ಹಾಂ ಸರಿ ಅಣ್ಣ, thank you thank you.
ಇದು ಇದು ನಿಮ್ಮವ?
ಇಲ್ಲ ಅಣ್ಣ, ನಮ್ಮವಲ್ಲ
ನಿಮ್ದಲ್ಲ. ಎಲ್ಲಿ ಕಾಣಲಿಲ್ಲ, ಗುಡ್ಡೆ ಕಾಣಲಿಲ್ಲ.
ಎಲ್ಲ ಗುಟ್ಟೆ ಬ ನಾವು ಎಲ್ಲ ಜಾತ್ರೆ ಬಿಡಲ್ಲ.
ಹೌದಾ?
ಚಾಮಿನಹಳ್ಳಿ, ಗುಟ್ಟೆ, ಸುಗ್ನಹಳ್ಳಿ, ಸಿದ್ಧಗಂಗೆ, ಮಾಗಡಿ, ದೊಡ್ಡಬಳ್ಳಾಪುರ, ಘಾಟಿ ಎಲ್ಲ ಮಾಡ್ತೀವಿ.
ಹೌದಾ? ನಾವೆಲ್ಲ ನಾವೆಲ್ಲ ಬಂದಿದ್ವು, ನಾವು ನಾವೆಲ್ಲ ಬಂದಿ ಹೌದು, ನಾವು ನಾವೆಲ್ಲ ಬಂದಿದ್ವು.
ಜಾತ್ರೆ ಗೀತ್ರೆ ಎಲ್ಲ ಮಾಡ್ತೀವಿ.
ಕಾ ಕಾಣಲಿಲ್ಲ.
ಮತ್ತೆ ಇದು ಈ ಅಣ್ಣ, ಇದು ಇದು ಬಂದ್ಬಿಟ್ಟು ಇಪ್ಪತ್ತ ಮನೆ ಇಪ್ಪತ್ತೊಂದು ಸಾವಿರ ಕೇಳ್ತಾ ಇದ್ರು, ಕೂಟು ಕೂಟಕ್ಕೈತೆ ಅಂತ.
ಹೌದು. ಹಾಂ, ಹೌದಾ? ಹಾಂ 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 ಹಾಂ
ಮತ್ತೆ ಇಲ್ಲಿ ಬಂದು ಈಗ ಹದಿನೈದುವರೆ ಕೇಳ್ತಾವ್ರೆ, ನಾವು ಕೊಟ್ಟಿಲ್ಲ.
ಅಲ್ವಾ? ಹಾಂ
ಈ ಕೊಳ್ಳು ಜಾತಿ ನೋಡಿ, ಕೊಳ್ಳು ಐತಲ್ಲಣ್ಣ, ಈ ಕೊಳ್ಳು ಮೂತಿ ದುಡ್ಡು ಕೊಡ್ತಾರೆ.
ಹಾಂ ಹಾಂ ಹೌದಾ?
ಮತ್ತೆ ಈ ತೆರೆ ಐತಲ್ಲ, ಈ ತೆರೆಗೆ ಆಮೇಲೆ ಮತ್ತೆ ಮುಂದೆ ಹರಿ ಎಲ್ಲ ಇದು ನೋಡ್ತಾವ್ರೆ.
ಹಾಂ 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 ಹೌದಾ?
ಇದೆಲ್ಲ ಒಂಥರ ನಮ್ಗೆ ಇಷ್ಟ ಅಣ್ಣ hallikar ಅಂದ್ರೆ.
ಬಟ್ ನೀವು ಕಡಿಮೆ ಹಾಕಿ ಕೊಡ್ತಾ ಇದ್ದೀರಿ ಈಗ, ಹದಿನಾರುವರೆ ಕೊಡ್ತಾ ಇದ್ದೀರಾ.
ಕೊಡ್ತಾ ಇದೀವಿ, ಕೇಳ್ತಾ ಇಲ್ಲ.
ಮನೆ ಮುಂದೆ ಇಪ್ಪ ಮನೆ ಮುಂದೆ ಇಪ್ಪತ್ತೈದಾ? ನೋಡಿ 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 ನೋಡಿ.
ಹಾ, ಇಪ್ಪತ್ತೊಂದು ಇಪ್ಪತ್ತೊಂದು ಕೇಳಿರಣ್ಣ, ಇಪ್ಪತ್ತಾರು ಸಾವಿರ ವ್ಯಾಪಾರ, ಇಪ್ಪತ್ತೊಂದು ಸಾವಿರ ಕೇಳಿದ್ರೆ ಕೊಟ್ಟಿಲ್ಲ.
ಹಾಂ ಹಾಂ, ಸರಿ ಸರಿ ಸರಿ, ಚೆನ್ನಾಗಿದೆ ಸರ್, ತುಂಬ ವಿಶೇಷ, ತುಂಬ.
ಸಂತೆಲಿ ಕೇಳ್ತಾರೆ ಅಷ್ಟೇ, ಕೇಳಿದಷ್ಟೆಲ್ಲ ಕೊಡಕತ್ತ.
ಇಲ್ಲ, ಆಗಲ್ಲ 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 ಆಗಲ್ಲ.
ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ?
YouTube channel. ಹ್ಞೂ
ಇದರಿಂದ ನಮ್ಗೆ ಒಂಥರ hallikar ಅಣ್ಣ ಇಷ್ಟ ಅಣ್ಣ, ಅದಕ್ಕೆ ಸಾಕಿದೀವಿ.
ಹಾಂ, ಹೌದಾ ಹೌದಾ? ಮನೆ ಮುಂದೆ ಇರುತ್ತಲ್ವಾ?
ಹಾಂ, ಮನೆ ಮುಂದೆ ಇರ್ತಣ್ಣ.
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
hallikar ತಳಿ ಉಳಿಸ್ತೀವಿ, ಬೆಳೆಸ್ತೀವಿ. ಹ್ಞೂ ಅಣ್ಣ,
ಯಾಕಂದ್ರೆ ವಂಶ ಪರಂಪರೆಯಿಂದ ಬ ತಳಿಗಳಿದಲ್ವ ಇದು.
ಹ್ಞೂ ಅಣ್ಣ, ನಮ್ಮ ತಾತನ ಕಾಲಿಂದ ಸಾಯ್ಕೊಂಬಂದಿದ್ದೀವಿ, ನಾವು ಇವತ್ತು ಬಿಡಲ್ಲ.
ನಾವು ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕು. ಹಾಂ, ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕು.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ, ಒಳ್ಳೆ ಒಳ್ಳೆ.
ಹಾಂ, ಆಯ್ತು, ಒಳ್ಳೇದಾಗಲಿ. ಹಾಂ, ಸಿಗೋಣ ಸಿಗ Siddaganga ಜಾತ್ರೆಯಲ್ಲಿ ಸಿಗೋಣ.
Thank you, thank you, ಹಾಂ, thank you, thank you, thank you, thank you.
ಹ್ಞೂ ಹ್ಞೂ
Famous ಕೊಡಿ ಇವತ್ತಿಂದ.
ಏನ್ ಸರ್?
ಆರಾಮ?
ಹಾಂ, ಆರಾಮ್.
ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದಾರೆ?
ಹಾಂ, ಅವು ತೊಂಬತ್ತೈದು ಹೇಳ್ತಾ ಇದ್ದೀರಿ.
ತೊಂಬತ್ತೈದಾ?
ಹಾಂ ಹಾಂ, ಹೋರಿಕರ.
ಹೋರಿಕರನ? ಅವು ಎಷ್ಟು ಹೇಳ್ತಾರೆ ಗೊತ್ತಾಗಲಿಲ್ಲ.
ಅವು ಹಸು, ಅವು ಎಂಬತ್ತೈದು ಹೇಳ್ತಾರೆ.
ಅವು ಹಸುಗಳ? ಅವು ಎಂಬತ್ತೈದು. ಗೌಡ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದಾರೆ? ಅರವತ್ತೈದು. ಹಸುಗಳಲ್ವಾ? ಹಸು ಅಲ್ವಾ?
ರಸ್ಕೊಳ್ಳೆ.
ಗೌಡ ನಿಮ್ಮವ್ವ ಇವು
ಅವು ಅವು ಹಿಡೀರಿ.
ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದ್ ಲಕ್ಷ ಅಣ್ಣ.
ಒಂದು ಲಕ್ಷನಾ?
ಹಾ, ಇದು ಸಾಹಿವಾಲ್, ಇದು ಸಾಹಿವಾಲ್, ಸಾಹಿವಾಲ್.
ಜರ್ಸಿ ಅಲ್ವಾ? ಹಾಂ, ಸಾಯಿವ ರಾಜಸ್ಥಾನ.
ಹಾ
ರಾಜಸ್ಥಾನ. ಹಾಂ ಹಾಂ, ಒಂದು ಲಕ್ಷ. ಹಾಂ, ಹಾಲು
ಹಾ,
ಅಲ್ಲಿಲ್ಲ.
ಹಾಲಿಲ್ಲ.
ಹಾಲಿಲ್ಲ ಅಣ್ಣ, ಫಲ.
ಓ ಹೋ ಹೋ, ಫಲನಾ? ಏನೋ ಒಂದು ಎರಡು ವರ್ಷ ಇರ್ಬೇಕಂಗಾರೆ ಫಲನಾ?
ಹಾ, ಫಲ ಫಲ.
ಹಾಂ ಹಾಂ ಹಾಂ, ಹೌದಲ್ಲ.
ಅದು ಸೆವೆನ್ ಕೊಡ್ಸಿದೀವಿ, ಫಲ ಐದು ತಿಂಗಳು.
ಒಂದು ಲಕ್ಷ ಎರಡು ಸೇರಿ. ಹಾಂ, ಸಾಯಿವಾಲ್ ಅಂತನಾ?
ಹಾ ಹಾ, ಸಾಹಿವಾಲ್.
ಅಂದ್ರೆ ಯಾವುದೋ ರಾಜಸ್ಥಾನ್ ತಳಿ ಇರ್ಬೇಕಿದು
ಹಾ,
ಹಾಂ ಹಾಂ,
ಅಲ್ವಾ?
ರಾಜಸ್ಥಾನ್ ತಳಿ. ಹಾ
ಕರೆಕ್ಟ್. ನಿಧಾನ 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 ನಿಧಾನ. ವ್ಯಾಪಾರ ಆಗಲಿಲ್ಲ, ವ್ಯಾಪಾರ ಆಗಲಿಲ್ಲ.
ಹಾ, ಇಲ್ಲ ಅಣ್ಣ,
ಅಡ ದುಡ್ಡು ಕೇಳ್ತಾರೆ, ಐವತ್ತು ಸಾವಿರ ಕೇಳ್ತಾರೆ ಎರಡು.
ಇಲ್ಲ ಇಲ್ಲ, ಆಗ್ಬೇಕಾಗಿತ್ತು ನೋಡಿರಿ. ಇದು ತುಂಬ ವಿಶೇಷವಾದ ತಳಿ ಇದು ಅಲ್ವಾ? ಹಾಂ, ವ್ಯಾಪಾರ ಆಗ್ಬೇಕಾಗಿತ್ತು ಇದು.
ಅಪರೂಪದ ತಳಿ ಇದು.
ಆಗ್ಲಿ ಅಲ್ವಾ? ನೋಡ್ರ ನಿಮ್ಮವ್ವ ಏನ್ ಬೆಲೆ ಕಟ್ಟವ್ರು?
ಇವೆಲ್ಲ ಹಿಂದೆ ಇತ್ತು. ಇವತ್ತು ಶ್ರಮಪಟ್ಟು ಜೀವನ ಮಾಡ್ಬೇಕು, ಇವೆಲ್ಲ ಬಿಡ್ಬೇಕು ನೀವು.
ಏನು ಮಾರಾಟಕ್ಕೆ ಬಂದಿದ್ದೀರಾ ಹೆಂಗೆ?
ಮಾರಾಟ ಮಾರಾಟ
ಮಾರಾಟಕ್ಕೆ ಬಂದಿದ್ದೀರಾ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಅವ್ರು ಇದಕ್ ಬಂದಿರೋರು ಸಹ
ಬೆಲೆ.
ಹಾಂ, ಅವರಾ?
ಮಾರಾಡ್ತಾರಲ್ಲ ಅವರು.
ಓ, ಇವರಾ? ಹಾಂ, ಸರಿ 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 ಸರಿ. ಮೋಟು ಏನು ತೊಗೊಂಬಂದಿಲ್ವಾ? ಏನು ತೊಗೊಂಬಂದಿಲ್ವಾ? ಸುಮ್ಮನೆ ಬಂದ್ರಾ? ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ತಾರು.
ಇಪ್ಪತ್ತಾರು. ಹೋರಿ ಅಲ್ವಾ?
ಹಾಂ ಹೌದು.
ಬೀಜ ದೋರಿನಾ ಹೆಂಗಿದು?
ಹಾಂ, ಬೀಜದವ್ರಿಗೆ
ಬೀಜ ದೋರಿನಾ? ಹ್ಞೂ, ಏನೂ ಇದು ಮಾಡಿಲ್ಲ.
ಏನೂ ಮಾಡಿಲ್ಲ.
ಹ್ಞೂ, ಅವು ಅವು ನಿಮ್ಮವ?
ಅಲ್ಲ ಅಲ್ಲ,
ಏನೊಂದು ವರ್ಷ ಒಳಗಡೆ?
ಹಾಂ, ಒಂದು ವರ್ಷದ ಮೇಲೆ ಎರಡು ತಿಂಗಳಾಗಿದೆ.
ಹೌದಾ? ಹಾಂ ಹಾಂ ಹಾಂ. ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ?
ನಾವು ತಗೊಂಡು ನಾವು ತಗೊಂಡಿದ್ದು.
ತಗೊಂಡ್ರಾ? ಓ ತಗೊಂಡ್ರಾ? ಓ, ಒಳ್ಳೆ ತಳಿನೇ ಸೆಲೆಕ್ಷನ್ ಮಾಡಿದಿರಾ. ಮಾಡಿ, ಒಳ್ಳೆ ಸಾಕಿ ಮನೆ ಮುಂದೆ ಅಲ್ವಾ? ಮಾಡಿ, ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ನಾನಿವತ್ತು ಕೆ ಜಿ ಟೆಂಪಲಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ, ಅದರ ಜೊತೆ ಹಸುಗಳ ಸಂತೆ ನಡೆಯುತ್ತೆ ಮತ್ತು ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ K G temple, Gubbi taluk, Tumakuru ಜಿಲ್ಲೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ ಕೆ ಜಿ ಟೆಂಪಲ್ ದನಗಳ ಸಂತೆ. ನಾನು ಸ್ವಲ್ಪ ಲೇಟಾಗಿ ಬಂದೆ ಇವತ್ತು. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಯಾರು ಗೊತ್ತಾಗಲಿಲ್ಲ. ತಿಂಡಿ ಮಾಡೋ ಟೈಮಲ್ವ ಈಗ?
ಆಗಪ್ಪ ಅದು ಅದು ಹೋಗು.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ?
ಮೂವತ್ತೆಂಟು.
ಹಾಂ, ಐವತ್ತೆರಡಾ?
ಐವತ್ತೆರಡು.
ಹೋರಿಕನ ಹೋರಿಕನ ಹೇಗೆ?
ಹೋರಿ.
ಹೋರಿ ಹೋರಿ. ಇನ್ನು ಅಲ್ಲಿ ಬಂದಿಲ್ಲ.
ಎಲ್ಲ ಇಲ್ಲ.
ಏನೇನು ಒಂದು ಒಂದು ವರ್ಷನ ಒಂದೂವರೆ ಇದು?
ಒಂದು ವರ್ಷ.
ಒಂದು ವರ್ಷ. ಯಾವ ಯಜಮಾನ್ರೆ?
ತಿಪಟೂರು ಕಂಪರಳ್ಳಿ.
ತಿಪಟೂರು, ಕಂಪಾರಳ್ಳಿ.
ತಿಪಟೂರು ಹತ್ರ ಕಂಪರಳ್ಳಿ.
ಹಾಂ ಹಾಂ, ನಮ್ಮದು ಈಚಿನವರು. ಕಂಪಾರಳ್ಳಿ ಅಂದರೆ ನೊಣಂಕೆರೆ ಈ ಕಡೆ.
ಹಾಂ,
ಹ್ಞೂ. ಜಾತ್ರೆಗೆಲ್ಲ ಬರ್ತೀರಾ?
ಜಾತ್ರೆ ಎಲ್ಲ ಎಲ್ಲ ಜಾತ್ರೆ ಬರ್ತದೆ.
ಸಂತೆಗೆಲ್ಲ ಬರ್ತೀರಾ? ಬನ್ನಿ ಕತ್ತೀರಿ. ತುಮಕೂರು ಇದೆಯಲ್ಲ ಈಗ, ತುಮಕೂರೀಗ ಸಿದ್ಧಗಂಗಾ ಜಾತ್ರೆ ಈಗ ಬರ್ತೀವಿ.
ಯಾವುದು? ತುಮಕೂರು ಜಾತ್ರೆ. ಹಾಂ, ಸಿದ್ಧಗಂಗೆ ಬರ್ತೀವಿ.
ಈಗ ಇನ್ನೊಂದು ಶಿವರಾತ್ರಿ ಹಬ್ಬ ಹತ್ರ ಹತ್ರ ಬಂತಲ್ಲ. ಇವು ಯಾರು ಗೊತ್ತಾಗಲಿಲ್ಲ.
ನಮ್ಮವು ಯಾವ?
ಅವು ಎಷ್ಟು ರೇಟು?
ಮೂವತ್ತೆಂಟು.
ಮೂವತ್ತೆಂಟು. ಈ ಹೋರಿಕರನ ಹಸು ಮಾಡ್ತಾವೆ.
ಹಸಿ ಮೊಳಕ.